ಎಲ್ರು ಕಿಶಲ್ ಬಾದಾಮಿ ಇಕ್ಕಂಡ್ರಿ, ನೀವು ಯಾರೋ ಮರಿಯ ಕಾಟದಲ್ಲಿ ಬಾದಾಮಿ ಇಕ್ಕೊಂಡವ. ನೀವು ಇಕ್ಕಂಡ್ ಹೇಳ್ಕ ಮತ್ ನೀವ್ ಇಕ್ಕಂಬಕ್ ಹೋಗಾರೆ ಮರೆಯ, ಬಾಳ್ ಈಟದು ಬಾದಾಮಿ. ಇವರೆಲ್ಲ ಅಲ್ಲಿ ಇಲ್ಲಿ ಇಕ್ಕಂಡೆ. ಈಗಿನ ಹೆಣ್ಮಕ್ಳು ಮುಂದ್ಬದಿ ಕಾಣಿಸ್ಕೊಂಡ್ ಕೋಣದ್ ಬಿಟ್ಟು ಹಿಂದ್ಬದಿ ಕಾಣಿಸ್ಕೊಂಡ್ ಕೋಣಿದ್ದೆ. ಹಾ? ಮತ್ತ್ಯಾವ ಹೊಣ್ಣೆ ಸಿಕ್ಲ ನಿಮ್ಗೆ? ಸಾಯಲ್ ಮರೆಯ, ನನ್ನ ಹೆಸರು ಹನುಮಂತು ಅಂತ. ಎಲ್ಲರೂ ನನ್ ಕುಡಿಗೆ ಬತ್ತೆ ಅಳ್ತಿ ತಕೊಂಬಾಕ್, I mean Taylor. ಏನ್ ಹೇಳೋದು ಈ ಟೇಲರ್ ಕೆಲ್ಸ? ಹಾ? ಬೇಜಾರ್ ಬಂದೋಯ್ತು. ಈ ಟೇಲರ್ ಕೆಲ್ಸ ಮಾಡಿ ಮಾಡಿದ್ಯಾ ಹಿಂಗ್ ಸತ್ ಬಟ್ಟೆ ಆಗಿದಿ ಏನಿಲ್ಲ. ಹಾ? ಆ ಗಂಡ್ ಮಕ್ಳು ಮತ್ ತಕ ಬರ್ತಾರೆ ಪ್ಯಾಂಟ್, ಒಂದ್ ಮೋದಿ ಮುಂಜೆ ಆಗೋದಲ್ಲ ಮರ ಇವರಿಗೆ. ಹಾ? ತಕ ಬಂದ್ರೆ ಪ್ಯಾಂಟ್, ಅಣ್ಣ ಇಲ್ಲಿ ಕಟ್ ಮಾಡ್ಕೊಂಡ್ ಕೊಡು ಮಾತ್ರ ಹಂಗೆ, ಅಣ್ಣ ಇಲ್ಲಿ ಇಲ್ಲಿ ಮಾತ್ರ. ಹೊಲ್ದವನ ನಂಗೆ ಗೊತ್ತೊಳಕಲ್ಲ ಹೆಂಗ್ ಹೊಲಿಬೇಕು ಕಣೆ? ಹಾ, ನಂಗೆ ಹೇಳ್ಕೊಂಡ್ ಕೊಡ್ತೀರಿ ಇವ್ರು. ಹಾ? ಇವ್ರದಾದ್ರಿ ಹೆಂಗ್ಸ್ರದೊಂದು ಅವಾಗಿನ ಕಾಲದಲ್ಲಿ ಘನ ಇದ್ದಿತ್, ಇಟ್ಟಿಟ್ ಫುಲ್ ಫುಲ್ ಬತ್ತಿದ್ದು ಪಲ್ಕಿ ಅವಾಗಿನ. ಏನ್ ನೋಡ್ಬೇಕು, ಇಲ್ಲಿ ಕಟ್ ಮಾಡ್ಕೊಂಡು ಹಾಕಂತೆ. ಹಾ? ಹೆಂಗಿನ್ ಮರ್ಯಾದರ್ಶಿ? ಹಾ? ತೋತಾಪುರಿ ಕಟ್ಬೇಕಾ ನಿಮ್ಗೆ? ಕಟ್ ಮಾಡ್ಕೊಂಡ್ ಕೊಡ್ತೀನಿ ನಾನು ನೋಡು. ಹಾ? ಅದಕ್ ಮತ್ತೆ ಆ ಪಲ್ಕಿಗೆ ಮತ್ತೆ ಮೂರ್ ಕಿಟಕಿ, ಆ ಬದಿಗೆ ಈ ಬದಿ ಗಾಳಿ ಆಡಕಣ. ಅದೇನ್ ಗಾಳಿ ಆಡ್ತಿರೋ ಆ ದೇವ್ರಿಗೆ ಗೊತ್ತಾ? ಹಾ? ಹಿಂಬದಿಗೆ ಮತ್ ನೋಡ್ಬೇಕು ಮರಿಯ. ಹಾ? ಪಲ್ಕಿನ ಏನ್ ಹೇಳಿ ಗೊತ್ತಾ ಆಗಲ್ಲ. ಹಾ? ಅದಕ್ ಮತ್ತೆ ಹಿಂಬದಿಗೆ ಎರಡು ಗೊಂಡಿ. ಹಾ? ಅದಕ್ ನಾಳೆ ನಡ್ದಿ ಮೀನ್ ಕೊಟ್ಟಿ ಕೊಡ್ಪನ ಎಲ್ಲ ಕಟ್ಕೊಂಡು ಹೋಗದೆ. ಹಾ? ಹಿಂಗಿನ್ ಮರೆಯ ಸಾಯ್ಲಿ, ಟೇಲರ್ ಕೆಲ್ಸ ಬೇಡ ಮರೆಯ ಸಾಯ್ಲಿ. ಅಣ್ಣ, ಇಲ್ಲೆಲ್ಲ ಬಾಲಿ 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 ಬಿಲಿ ಹೇಗದೀತ ಮತ್ತೆ? ಹಾ? ಹೊಲ್ಕೊಂಡ್ ಕೊಡ್ತೀವಿ ಬೇಕಾ? ಹಂಗೇನಲ್ಲ, ಅದಾದ್ರೂ ಕೆಲಸ ಮಾಡ್ತೀಯ ಅಣ್ಣ, ಈ ಟೇಲರ್ ಕೆಲಸ ಅಂತೂ ಬೇಡ. ಹಾ? ಏನ್ ಬೇಡ, ಪೇಮೆಂಟ್ ಏನ್ ಬೇಡ ಅಣ್ಣ, ಖಾಲಿ ಒಂದು ಊಟ ಹಾಕಿದ್ರೆ ಸಾಕು, ಒಂದ್ ಹೊತ್ತಿಗೆ ಸಾಕಟ್ಟೆ. ಹಾ? ನನ್ ಕೂಡ ಕೆಲ್ಸಕ್ಕೆ ಬಂದು ಎಲ್ಲೋದ್ನ ಮರಿಯವ? ನಾ ಒಬ್ನಿಗೆ ಕೆಲಸ ಇಟ್ಕೊಂಡಿದ್ದೀನಿ ಮರಿಯ. ಇವ್ ನನ್ನ ಹಿಂಬದಿ ಬರ್ತಿದ್ದವ್ ನಾಪತ್ಲ, ಎಲ್ಲಿ ಹೋದ ಅಂತಿ? ಹಾ? ಎಲ್ಲಿ ಹೋದ? ಸತೀಶ! ಕೋನೆ ಬರೋ ಹೊತ್ತಿನ ಹಿಂಬದಿಗೆ ಬಂದಿದೆ, ಎಲ್ಲ ಬಂದಿದ್ಯಾ?
ಅಣ್ಣ, ಎಂದು ಹೋದ?
ಮತ್ತೆ ಎಲ್ಲೋಗಿದೆ ಬೇವರ್ಸಿ ಕೋನೆ?
ನನ್ ಲವರ್ ಸಿಕ್ಕಿತ್ತು.
ಲವರ್ ಕಣಲ್ಲ. ಯಾವ ಲವರು?
ನನ್ ಲವರು.
ಏನಂತ?
ನನ್ ವಿಷಯ ನಿಂಗೆ ಯಾಕೋ?
ಬೇಕಾಗಿತ್ತ ನಂಗೆ ಇದ್ದು? ಕೋನೆ ನೀ ನನ್ ಕೂಡಿ ಕೆಲ್ಸಕ್ಕೆ ಏನ್ ಲವರ್ ಕೂಡಿ ಮಾತಾಡಿಕೆ ಮೇಲೆ ಟೈಮ್ ಎಲ್ಲ ನಿಂಗೆ ಬರಕ್ಕೆ.
ನಂಗ್ ಬೈತ್ಯಾ ಬೇವರ್ಸಿ ಸಾವ್ಕಾರ. ಹೂವ, ನನ್ ಕೆಲ್ಸ ಇಟ್ಕೊಂಡ್ಯಾ ನಿಂಗೆ 5 ರೂಪಾಯಿ ಕೊಡ್ತೀಯಾ? ನಮ್ ಟೇಲರ್ ಗಂಗಾಧರ ಮತ್ತು ನಮ್ ದೇವ್ಬ ಗೌತಮಣ್ಣ ಅವ್ರು ಕೊಟ್ಟು ಕೆಲ್ಸಕ್ಕೆ ಹೋದ್ರು ತಿಂಗಳಿಗೆ 50 ರೂಪಾಯಿ ಕೊಡ್ತೆ. ರಜೆ ಬೇಕಾದ್ರೆ ರಜೆ ಕೊಡ್ತೆ. ಹೂವ, ರಜೆ ಕೊಡಂದ್ರೆ ಕೆಲಸ ಕೊಡ್ಸೈತ್ಯಾ ಬೇವರ್ಸಿ ಸಾವ್ಕಾರ.
ಏನಂತೇಳಿ?
ಏ, ಇನ್ನು ಸಾಯ. ಹೂವ, ನಂಗ್ ಬೈತ್ಯಾ? ಹಾ, ಹೂವ, ವಸ್ತ್ರ ಗೊತ್ತೇವಾ ಎಲ್ಲ ಒಂದು ಅಲ್ಲ ಬರ ವಸ್ತ್ರ ನೋಡ್ಬೇಕು. ಹಿಂಗ್ ಕೊಡಿ ಕಾಲ್ ಬಿಟ್ ಮಾಡೋದು, ಮಂಡಿ ಕಟ್ ಮಾಡೋದು, ಬುಂಗಿ ಪ್ಯಾಚ್ ಹೊಡೋದು, ಮುಂದ್ಬದಿ ಚೈನ್ ಹಾಕೋದು, ಇಂಥವೇ ಬರ್ತೇವು. ಮತ್ತೆ ಆ ಮಹೇಂದ್ರ ಮತ್ತೆ ಪ್ರೇಮಾನಂದ ಪ್ಯಾಂಟ್ ಕೊಡ್ತೆ, ಶರ್ಟ್ ಕಾಣದು ಕೊಡ್ತಾರ? ಶರ್ಟ್ ಕಾಣ ಕೊಡಕಲ್ರು ಅವ್ರು ಕೂಡ ಪ್ಯಾಂಟ್ ನೋಡ್ಬೇಕು. ಹುಚ್ಚು ವಾಸನೆ ಗೊಬ್ಬ. ಆ ವಾಸನೆ ತಗೊಂಡು ತಗೊಂಡು ಈ ಸಾಕೊಂಡು ಹೆಂಗಾಗ್ಬಿದ್ಯಾ ನೋಡ್.
ಏ!
ಬಳಿಕ ಆಗ್ಬಿದ್ಯಾ, ಸತ್ ಬಡ್ಕೆ ಆಗ್ಬಿದ್ಯಾ.
ಹೋಗೋ, ಅಲ್ಲಿ ಕೆಲ್ಸ ಐತ್, ಪ್ಯಾಚ್ ಹಾಕೋ ಇವು ಮರೆಯ. ನೀ ಎಲ್ಲಿ ಹೋಗಿದೆ? ಲೇಟ್ ಮಾಡ್ಕೊಂಡ್ ಬಂದ್ಕ ಮತ್ತೆ ಇಲ್ಲಿ ಮಾತಾಡ್ತೀವಿ ಈಗ.
ಏ, ನಂಗ್ ಬೈಬೇಡ, ನಿಂಗೆ ಅಲ್ಲಿ ಬೆಲೆ ಹೂದೆ ಹಾಕ್ವೆ.
ವಾಟ ಕೋಲ ಮಾರಿ ಪೋರ. ಹೋಗೋ ಹೋಗೋ, ಅಲ್ಲಿ ಕೆಲ್ಸ ಐತ್ ಹೋಗ. ಹಾ? ಇಂಥವ್ನಿ ಕೆಲ್ಸಕ್ಕೆ ಇಟ್ಕೊಂಡಿದ್ಯಲ್ಲ, ಈ ಪರಿಸ್ಥಿತಿ ಎಲ್ಲ ಹೇಳ್ಸ್ಕೊಬೇಕಂತಿದೆ ಇವ್ರ ಕುಡಿಗೆ. ಹಾ, ನೋಡ ಪೋರ ಹೆಂಗ್ ಕಾಣ್ತಾ ಹೇಳಿ ಮತ್ತೆ. ಮಾಡ ಮಾಡ, ಸರಿ ಮಾಡ, ಕೆಲಸ ಮಾಡ. ಯಾರಪ್ಪ ಇಟ್ಟೊತ್ತಿಗೆ ಕಾಲ್ ಮಾಡಿ ಸಾಯ್ತಾರಲ್ಲ ಮತ್ತೆ. ಇದ್ಯಾರ್ದು ಹೊಸ ನಂಬರ್ ಮರಿಯ? ಚಡ್ಡಿ ಹೊಲ ಕೊಟ್ಟವನೇ ಮಾಡ್ತೀನೋ ಮತ್ತೆ. ಈ ಹೊಲ ಕೊಟ್ಟೆ, ಈ ಪೋರ್ ಕುಡಿ ಕೊಟ್ಟಿ, ಈ ಬೇವರ್ಸಿ ಕೆಟ್ಟ ಹೆಂಗ್ ಹೊಲ್ದೆ ನೀನು? ಕಟ್ ಮಾಡ್ತಿ ಸಾಯಿಲ್, ಮತ್ತೊಂದ್ಸಲ ಮಾಡಿದ್ರೆ ನೋಡುವ. ಪಟ ಪಟ ಹೊಲಿ, ಅಲ್ಲಿ ರಶಿ ಕೆಲಸ ಐತೆ, ಮತ್ ಬರೋದಿವು ಚಡ್ಡಿ ಬರೋವು. ಪಟ ಪಟ ಮಾಡ. ಸಿ, ಯಾರು ಇವ? ಇವ್ ಕೊಂದಾಕ್ತಾನೋ ನಂಗೆ. ಹಲೋ, ಯಾರೋ? ನಿಂಗ್ ಮಾಡೋ ಕೆಲ್ಸ ಇಲ್ಲ, ಎಷ್ಟು ಸಲ ಕಾಲ್ ಮಾಡ್ತೇನೆ ನಂಗೆ? ಹಾ? ಗಂಗಿ, ಹೇಳೆ. ಏನ? ನಿಮ್ಮಪ್ಪ ಮಿಲಿಟರಿಯಿಂದ ಬಂದ ಕಡೆಗೆ? ಹಾ, ಹಾ. ಏನ? ಬಂದಿದ್ದೆ ಚಡ್ಡಿ ಬಗ್ಗೆ ವಿಚಾರಿಸ್ತೀವಿ ಏನೇ? ಹಾ, ಹಾ. ಏನ? ಬಂದೂಕ್ ಇಟ್ಟು ನನ್ನಿಂದಲೇ ಬರಕತ್ತೇನಾ? ಸರಿ, ಸರಿ, ಸರಿ. ಇಡಿ, ಇಡು, ಆಮೇಲೆ ಮಾಡ್ತೀನಿ. ಅಯ್ಯೋ ದೇವ್ರೇ.
ನನ್ ಕತಿ ಮುಗ್ದೋಯ್ತೆ.
ಅಡೋ, ಏನಾಯ್ತಣ್ಣ? ಅಲ್ಲ, ಈಗಾಗ್ಲೇ ನೀನು ಮೊಬೈಲ್ ಅಲ್ಲಿ ಮಾತಾಡ್ತಾ ಇರ್ಬೇಕಿದ್ರ ಹಸಿ ಬದನೆಕಾಯಿ ಅಂತಿದ್ದ ನಿನ್ ಮುಖ ಸುಟ್ಟು ಬದನೆಕಾಯಿ ತರ ಆಗೋಯ್ತಲ್ಲ, ಯಾಕಣೋ ಯಾಕೆ?
ಏ ಮಂಗನ್ ಮಗನ, ನಿನ್ನ ಕರ್ಮಕ್ಕ ಅಲ್ಲ, ಆವತ್ ನೀನ್ ಮಾಡಿದ ಆ ಮಿಲಿಟರಿ ಮಾವನ್ ಚಡ್ಡಿ ಎಡವಟ್ನಿಂದ ಇವತ್ತ ಆ ಮಗ ಮಿಲಿಟರಿಯಿಂದ ಬಂದವನ ನೇರವಾಗಿ ಬಂದು ಹಿಡ್ಕೊಂಡು ಇಲ್ಲಿಗೆ ಬರಕತ್ತೇನ್ ಕಣೋ, ಇಲ್ಲಿಗೆ ಬರಕತ್ತೇನ.
ಹೌದಾ? ಅಯ್ಯೋ ದೇವ್ರೆ, ಹಾಗಿದ್ರ ನಾನಿನ್ನು ಬರ್ತೀನಿ ಕಾರಣ ಬರ್ತೀನಿ. ಬೀಸೋ ದೊಣ್ಣೆಯಿಂದ ತಪ್ಕೊಂಡ್ರ 100 ವರ್ಷ ಆಯ್ತಂತೆ. ಬರ್ತೀನಿ ಕಾರಣ, ಬರ್ತೀನಿ.
ನಿಲ್ಲೋ ನಿಲ್ಲೋ ನನ್ ಮಗ.
ಎಂಜಾಯ್ ಎಂಜಾಯ್, ತಿನ್ನು ತಿನ್ನು, ಬಿಸಿ ಬಿಸಿಯಾದ ಕಜಾಯ ತಿನ್ನು, ನಂದು ತಿನ್ನು, ನಿಂದು ತಿನ್ನು.
ಎಂತ ಪೆಟ್ಟಿ ಪೋರ್ ನೀವ? ನಂಗ್ ಕಜೆ ತಿನ್ನಂತೇನಲ್ಲ. ಆ ಮಿಲಿಟರಿ ಮಾವ ಊರಿಗೆ ಬಂದೆ ಅನ್ಕಣ, ಇವತ್ತು ಅವ್ನ ಗುಂಡಿಗೆ ಆಹುತಿ ಆಗೋದಂತೂ ಪಕ್ಕ. ಅದಕ್ಕ ಅವ್ ಬರೋಕ್ಕಿಂತ ನಾನೇ ಏನಾದ್ರೂ ಓಡೋ ಕಾಡಿ ಕತ್ತಿ ಮರೆಯ.
ನಿಂತ ಜಾಸ್ತಿ ಸಾಲಗಾಡಿದೆ ಮಗನ, ನಿನ್ ನನ್ ಕೈಯಾಗಿರೋ ಈ ಬಂದೂಕ್ನಿಂದ ನಿನ್ ತಲೆನ ಸಟ್ ಪಟ್ ಹುಡುಗ ಮಾಡ್ಬಿಡ್ತೀನಿ.
ಸಟ್ ಪಟ್ ದುಡುಮ. ಅಯ್ಯೋ, ನಾನು ಕೊಲೆ ಮಾಡಿಲ್ರಿ, ಕಳ್ತನ ಮಾಡಿಲ್ರಿ, ದರೋಡೆ ಮಾಡಿಲ್ರಿ, ರೇಪಂತೂ ಮಾಡೇ ಇಲ್ರಿ ಸಾಹೇಬ್ರ, ಬಿಟ್ಬಿಡ್ರಿ ಬಿಟ್ಬಿಡ್ರಿ ಸಾಹೇಬ್ರ.
ಏನು ಬಿಟ್ ಬಿಡ್ಬೇಕಾ? ನೀನ್ ಹೇಳ್ದಿಯಲ್ಲ ಕೊಲೆ ದರೋಡೆ.
ಇದಕ್ಕೊಂದ್ ಕೆಲಸ ಕೊಡ್ತೇನೆ ಬಿಡು.
ಹೋಗೋ, ಅಲ್ಲಿ ಕೆಲಸ ಮಾಡ.
ಹೊಲಿ ಹೊಲಿ ಹೊಲಿ.
ಮತ್ತೇನಾದ್ರೂ ಇಂಥವ್ ನಾಟಕ ಮಾಡ್ಕೊಂಡು ಹೋದೆ ಹೋದೆ ನಿಂಗಿಲ್ಲ ಹೋಗ್ಲೇ ನೋಡಿ.
ಅದು ಪುಕಳಿ ಮ್ಯಾಗ ಏನ್ ಮುಕುಳಿ ಮ್ಯಾಗ?
ಯಾವುದೋ ಒಂದು ಅಂತೂ ಅದೇ ಅಲ್ಲ.
ಪುಕಳಿ ಅಂತ ಆತ ಆತ, ನಾ ಇನ್ನು ಹೋಗಿ ಬರ್ತೀನಿ, ಟೈಮ್ ಭಾಳ ಐತಿ ನಾವು.
ಅಯ್ಯಯ್ಯೋ, ಹಿಂಗ ಹೇಳಂಗ್ ಹೋಗ್ಬಿಟ್ಟೆ ಹೆಂಗ?
ಯಾಕ?
ಒಟ್ಟಾರಿಬ್ರು ಸೇರಿ ನಿಮ್ಮ ಅಪ್ಪನ ಚಡ್ಡಿಗೊಂದು ಮುಕ್ತಿ ಕೊಡ್ಸೋಣ.
ಹೋ.
ಇದೇ ಖುಷಿಯಾಗ ಚಿನ್ನ ಶುರು ಮಾಡ ಮತ್ತ.
ಅಲ್ಲ, ಇಂಥ ಸಂದರ್ಭದಾಗ ಇಂಥ ಹಾಡು ಬೇಕಂದೇನು? ಅವಂದ ಹರೇ ವಯಸ್ಸು, ನಿಂದ ಆಟನ.
ನಿಂದ ಹಾಕ ಅವ್ನ್ ಕುಕ್ಲೆಕ್ಕ.
ಅವ್ನ್ ಈಗ ಅಲ್ಲ, ಅವ್ನ್ ಈಗ ಚಿಗರಾಕತೈತಿ ವಯಸ್ಸು, ನಿಂದ ಈಗ ಬಾಡಾಕತೈತಿ. ಪಾಪ ಖುಷಿಗೆ ಬೇಡ ಅಂತ.
ಏ ಉಳ್ಳಾಲೆ ಕೆಲಸ ಮಾಡು.
ಏ ಬಾಯ್ ಬಾ. ಏನ್ ನಿನ್ನ ಹೆಸರು?
ನನ್ನ ಹೆಸರು ನಿಂಗೆ ಯಾಕದು?
ಹೌದಲ್ಲ ಬಾಡಿ, ಅವ ಹೇಳ್ದಂಗ ಅದಿ ನೀನು.
ಕೊಳ್ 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 ಹಾಕೊಂಡ್
ಹೊಲಿ ನಡಿ ಹೊಲಿ. ನಿನ್ನ ಮಂಡ ಚೊಣದಾಗಾರ ಇದು ಬಿಟ್ಟುಂಡ ನೋಡಲ್ಲ. ಏನೋ ಪಾಪ ನೈಸ್ ನೈಸ್ ಮಾಡಿದ್ರೆ ನನಗ ಬರ್ತಾನೆ ಅವ. ನಿನಗೆ ಯಾಕತ್ತ ಬಾರ್ಲ ನಿಂತ.
ಐತಲ್ಲ ಕಡೆ, ಐತಲ್ಲ ಕಡೆ,
ಹೋದ.
ಐತಲ್ಲ ಕಡೆ, ಐತಲ್ಲ ಕಡೆ, ಐತಲ್ಲ ಕಡೆ, ಐತಲ್ಲ ಕಡೆ.
ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾರೆ. ಹೇ ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾರೆ. ಹಾರನ್ ಕಟ್ಸುಮ ಹಾಡ್ನ ಹಚ್ಚುಮ ಲವ್ಲು ತೋರ್ಸುಮ ಯಮ ಯಮ ಬುಲಾಟುಮ ನಲಾಟುಮ ಮುದಾಟುಮ ಐತಲ ಕಡಿ ಏ ಐತಲ ಕಡಿ. ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾರೆ.
ಮೀಸೆ ಮೀಸೆ ಮಲಯ ಗಿಲಯ ಆಸೆ ಆಸೆ ಎಳೆಯ ಮಾವಯ್ಯ.
ಗುರ್ರಿ ನಿನ್ನ ಸೊಂಟ ಗಿರ್ಗಿರ್ನ ತಿರುಗುತ್ತೈತೆ, ಬಾಡಿ ನಿಂದು ಗಲ್ಲ ಗಿಲ್ಲೋಕೆ ಚಂದಾಗೈತೆ.
ಐತೆ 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 ಆಗುತ್ತೈತೆ.
ಐತೆ ಐತೆ ಐತೆ, ಒಳಗಿದೆ ನೋವು ಹೂವೈತೆ.
ಓಹೋ.
ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾರೆ. ಓ ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾರೆ.
ಅರೆ.
ಬೆಣ್ಣೆ ಮೈಯ ಹೆಣ್ಣೆ ಮುತ್ತಿಟ್ರೆ ಮೆಲ್ಕೊಂಡೈತೆ, ಯಾರಿಗೂ ಕಮ್ಮಿ ಇಲ್ಲ ವಯ್ಯಾರ ಮೈನಾಗೈತೆ.
White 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 white
ಯಾಕೆ ಯಾಕೆ ಹೊಗಳ್ತೀಯ, ಹೈಟು ಜಾಸ್ತಿ ಮಾಡ್ತೀಯ? ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ ಕಮ ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಗಡಿ ಬಾರೆ. ಜಲ ಜಲ ಜಲಜಾಕ್ಷಿ ಮಿನ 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 ಮೀನಾಕ್ಷಿ ಕಮ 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 ಕಮಲಾಕ್ಷಿ ಪಟ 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 ಪಂಚರಂಗಿ ಬಾರೆ ಐತಲ ಕಡಿ ಬಾರೆ. ಹಾರನ್ ಕಟ್ಸುಮ್ಮ ಆಜ್ಞಾ ಹಾಕ್ಸುಮ್ಮ ಡೌಲು ತೋರ್ಸುಮ್ಮ ಯವ ಯವ ಉಲಾಡುಮ ನಗಾಡುಮ ಮುದ್ದಾಡುಮ ಐತಲಕಡೆ ಏ ಐತಲಕಡೆ ಐತಲಕಡೆ ಐತಲಕಡೆ.